ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಮ್ಮ ಮನೇಲಿ ದೀಪಾವಳಿ ಲಕ್ಷ್ಮೀ ಪೂಜೆ, ಧನಲಕ್ಷ್ಮಿ ಪೂಜೆ ಮಾಡ್ತಾಯಿದ್ದೀನಿ. ನಾನು ಯಾವಾಗಲೂ ಅಮಾವಾಸ್ಯೆ ದಿನವೇ ಮಾಡೋದು. ಇವತ್ತಿನ ದಿನ ಹೇಗಿರುತ್ತೆ ಏನು ಅನ್ನೋದು ಈ ವಿಡಿಯೋದಲ್ಲಿ ನೀವು ನೋಡ್ಬೋದು. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಅಡುಗೆ ಎಲ್ಲ ಆಗಿದೆ, ಏನೇನು ಮಾಡಿದ್ದೀನಿ ತೋರಿಸ್ತೀನಿ ಬನ್ನಿ. ಸೊ ಒಬ್ಬಟ್ಟು ಸಾರಾಗಿದೆ, ಇದು ಚಿತ್ರಾನ್ನದ ಗೊಜ್ಜು, ಇದು ಒಬ್ಬಟ್ಟದು ಬೇಳೆ ರುಬ್ಬಿಟ್ಟಿರೋದು, ಇಲ್ಲಿ ಇದಿದೆ ಮೈದಾ ಇದೆ ಕಲಸಿಟ್ಟಿರೋದು. ಸೊ ಇದೆಲ್ಲ ಪೂಜೆ ಸಾಮಾನು ತೊಳೆದಿಟ್ಟಿದ್ದೆ, ಈಗ ರೈಸ್ಗೆ ಇಡಬೇಕು. ಸೊ ಕೋಸಂಬರಿನೂ ರೆಡಿಯಾಗಿದೆ, ಮಜ್ಜಿಗೆ ಕೂಡ ರೆಡಿಯಾಗಿದೆ, ಸೋಸ್ಬೇಕಷ್ಟೆ. ಸೊ ಇಷ್ಟೇ ಸಿಂಪಲಾಗಿ ಮಾಡ್ತಾಯಿದ್ದೀನಿ, ಸಿಂಪಲ್ ಅಷ್ಟೇ ಗೈಸ್, ಜಾಸ್ತಿ ಗ್ರ್ಯಾಂಡಾಗಿ ಏನು ಮಾಡ್ತಿಲ್ಲ. ಸೀರೆನೂ ಉಡಿಸ್ತಿಲ್ಲ ನಾನು, ಕಳ್ಶಕ್ಕೆ ಹಂಗೇನೆ ಮಾಮೂಲಿ ಲಕ್ಷ್ಮಿ ಕೂರಿಸ್ತೀವಲ್ಲ ಅದೇ ಥರ ಕೂರಿಸಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಅದನ್ನೆಲ್ಲ ಮಾಡಬೇಕು ಅಂದರೆ ಈಗ ಅದೆಲ್ಲ ತೆಗಿಬೇಕು. ಏನಾಯಿತು ಅಂದರೆ ಬೆಳಿಗ್ಗೆ ನಮ್ಮ ಮನೇಲಿ ನಮ್ಮ ಹಸ್ಬೆಂಡು ಮೈಸೂರಿಗೆ ಹೋಗೋಣ, ರಜೆ ಇದೆ ಟೂ ತ್ರೀ ಡೇಸು, ಬಂದಮೇಲೆ ಹಬ್ಬ ಮಾಡುವಂತೆ. ಹಬ್ಬದ ದಿನ ಮಾಡೋದು ಬಿಟ್ಬಿಟ್ಟು ನಾನು ಯಾವಾಗೂ ಅಮಾವಾಸ್ಯೆ ದಿನವೇ ಮಾಡೋದು. ಅಲ್ಲಿ ಹೋದರೆ ಆಗುತ್ತಾ, ಮತ್ತು ಅಲ್ಲೇ ತೊಗೊಂಡು ಬಾ, ಅಲ್ಲೇ ಕೂರಿಸುವಂತೆ ಬಾ ಅಂತಾರೆ. ಅದೇ ಅದು ಕೂರ್ಸೋಕ್ಕೇನಿಲ್ಲ, ಬಟ್ ಗೌರಿನ ನಾವು ಎಲ್ಲಿ ಬೇಕಾದ್ರೂ ಕೂರಿಸಿ ಪೂಜೆ ಮಾಡ್ಬೋದಂತೆ, ಗಣಪತಿನ ಗೌರಿನ. ಬಟ್ ಲಕ್ಷ್ಮಿ ನಂಗೆ ಆಗೋದೇ ಇಲ್ಲ ಗೈಸ್. ಅದಕ್ಕೆ ತುಂಬ ಕಟ್ಟುನಿಟ್ಟು ತುಂಬ ಸಂಪ್ರದಾಯ ಪಾಲಿಸ್ಬೇಕು. ಸೊ ಹಂಗಾಗಿ ನಾನು ಬರಲ್ಲ ಅಂತ ಬೆಳಗ್ಗೆನೇ ಜಗಳ ಆಗಿತ್ತು ನಮಗೆ. ಅವರು ನಾ ಬೇಕಾದ್ರೆ ನೀನು ಹೋಗು ಅಂದೆ ನಾನು. ಆಯಿತು ನಾನು ಹೋಗ್ತೀನಿ ಅಂತ ಹೋದ್ರು ಅವರು. ಸೊ ಇಲ್ಲೇ ಎಲ್ಲ ಹೋಗಿರ್ತಾರೆ, ವಾಪಸ್ ಬರ್ತಾರೆ, ಒಂದೆರಡು ಅವರ್ ಬಿಟ್ಕೊಂಡು ಹಂಗೆ ಹೋಗ್ತಾರೆ. ಜಾಸ್ತಿ ಕೋಪ ಬಂದರೆ ಆಚೆ ಹೋಗ್ತಾರೆ, ಸಿಗರೇಟ್ಸ್ ಎಲ್ಲ ಸೇದ್ಕೊಂಡು ಬರ್ತಾರೆ. ಸೊ ಹಂಗೆ ಬರ್ತಾರೆ ಅಂದ್ಕೊಂಡು ನಾನು ಸುಮ್ಮನಾಗಿದೆ. ಆಮೇಲೆ ಎಷ್ಟೊತ್ತಾದ್ರು ಬರಲಿಲ್ವಲ್ಲ, ಹೋಗಿರಬೇಕು ಮೈಸೂರಿಗೆ ಅಂತ ಆಮೇಲೆ ಕಾಲ್ ಮಾಡಿದಾಗ ಮೆಸೇಜ್ ಮೆಸೇಜ್ ಮಾಡಿದೆ ಗೊತ್ತಾಯ್ತು ಅವಾಗ ಮೈಸೂರಲ್ಲಿರೋದು. ಸೊ ಹೆಂಗೂ ಹೋಗಿದೆಯಲ್ಲ, ನಿಮ್ಮಪ್ಪ ಅಮ್ಮನ ಕರ್ಕೊಬಾ ಇಲ್ಲಿಗೇನೆ ಹಬ್ಬ ಮಾಡೋಣ ಅಂದೆ. ಸೊ ಈಗ ಹೊರಟು ಬರ್ತಾಯಿದ್ದಾರೆ, ಐದು ಗಂಟೆಗೆ ಬಿಟ್ಟಿದ್ದಾರೆ, ಆರು ಏಳು ಗಂಟೆ ಅಷ್ಟೊತ್ತು ಬರ್ತಾರೆ, ಅಷ್ಟರಲ್ಲಿ ನಂದೆಲ್ಲ ಮುಗ್ದಿರುತ್ತೆ. ಸೊ ಬಂದಮೇಲೆ ಮಹಾಮಂಗಳಾರತಿ ಮಾಡಿಬಿಟ್ಟು ಊಟ ಮಾಡೋದಷ್ಟೆ. ಬನ್ನಿ ಇವತ್ತು ಹೇಗಿರುತ್ತೆ, ನಮ್ಮ ಅತ್ತೆ ಮಾವ ಕೂಡ ಬರ್ತಾಯಿದ್ದಾರೆ. ಈ ವಿಡಿಯೋದೆಲ್ಲ ಅವರು ಕೂಡ ನೀವು ನೋಡ್ಬೋದು. ಆಲ್ರೆಡಿ ನೋಡಿದ್ದೀರಾ ನಾವು ಮೈಸೂರು ಮನೆಗೆ ಹೋದಾಗ, ಬಟ್ ಅವ್ರನ್ನ ಅಷ್ಟು ನಾನು ಮಾತಾಡಿಸಿ ನಿಮಗೆ ಇಂಟ್ರೊಡ್ಯೂಸ್ ಮಾಡಿಸಿಲ್ಲ. ಸೊ ಇವತ್ತು ಆದರೆ ಮಾತಾಡಿಸಿ ಈ ವಿಡಿಯೋದಲ್ಲಿ ಆ್ಯಡ್ ಮಾಡಿರ್ತೀನಿ ನೋಡಿ.
ಮಾಡ್ತಾ ಇದ್ದೀನಿ.
ದೀಪಂ ಜ್ಯೋತಿ ಪರಂಜ್ಯೋತಿ ದೀಪಂ ಜ್ಯೋತಿ ಪರಂತಪಃ ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಓಂ ವೀರಭದ್ರಸ್ವಾಮಿ ನಮಃ. ಓಂ ವೀರಭದ್ರಸ್ವಾಮಿ ನಮಃ. ಓಂ ವೀರಭದ್ರಸ್ವಾಮಿ ನಮಃ. ನಮಸ್ತುತೆ ಮಹಾಮಾಯೆ ಶ್ರೀಪೀಠ.
ಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ, ಸ್ವರ್ಣಗೌರಿಯೇ ನಮೋಸ್ತುತೆ. ಓಂ ಲಕ್ಷ್ಮೀ ಕುಬೇರಾಯ ನಮಃ. ಓಂ ಸುಬ್ರಹ್ಮಣ್ಯ ಸ್ವಾಮಿ ನಮಃ. ಓಂ ಗುರು ರಾಘವೇಂದ್ರ ಸ್ವಾಮಿ ನಮಃ. ಓಂ ಸೀತಾದೇವಿಯೇ ನಮಃ. ಓಂ ಭೂವರಹ ಸ್ವಾಮಿಯೇ ನಮಃ. ನೋಡಿ ಗೈಸ್, ನಮ್ಮನೆ ಮಹಾಲಕ್ಷ್ಮಿ ಹೇಗೆ ಕೂರಿಸಿದ್ದೀನಿ ಅಂತ. ಧನಲಕ್ಷ್ಮಿನ ದೀಪಾವಳಿಯಲ್ಲಿ ಕೂರಿಸೋ ಲಕ್ಷ್ಮೀನ ಕರೆಯೋದು ಧನಲಕ್ಷ್ಮಿ ಅಂತ. ಸೊ ಸಂಜೆ ಗೋಧೂಳಿ ಲಗ್ನದಲ್ಲಿ ಅಮಾವಾಸ್ಯೆ ದಿನ ಕೂರಿಸ್ತಾರೆ. ಸೊ ನಾನು ಅವತ್ತೇ ಮಾಡಿದ್ದು. ಈಗ ಮಂಗಳಾರತಿ ನಡೀತಾ ಇದೆ. ನಮಸ್ತುತೆ ಮಹಾಮಾಯಿ ಶ್ರೀಪೀಠಸುರಪೂಜಿತೆ ಶಂಖಚಕ್ರ ಗದಾ ಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಕೆಲವೊಂದು ಸಣ್ಣ ಪುಟ್ಟದ್ದು ಶ್ಲೋಕಗಳು ಬರುತ್ತೆ, ಅದು ಹೇಳ್ತೀನಿ ಅಷ್ಟೇ, ಪೂರ್ತಿ ಎಲ್ಲ ಬರಲ್ಲ ನನಗೆ. ನಮ್ಮಮ್ಮ ಹೇಳ್ಕೊಟ್ಟಿದ್ದಷ್ಟು ಅಷ್ಟನ್ನು ಹೇಳ್ತೀನಿ. ದೀಪ ಬೆಳಗ್ಬೇಕಾದ್ರೆ ದೀಪಂಜ್ಯೋತಿ ಪರಂಜ್ಯೋತಿ ದೀಪಂಜ್ಯೋತಿ ಪರಂತಪಃ ದೀಪೇನ ಹರತೆ ಪಾಪಂ ಸಂಧ್ಯಾ ದೀಪಂ ನಮೋಸ್ತುತೆ, ಇದೆಲ್ಲ ನಮ್ಮ ತಾಯಿ ಹೇಳ್ಕೊಟ್ಟಿದ್ದು ನನಗೆ. ಸೊ ಪೂಜೆ ಮಾಡ್ಬೇಕಾದ್ರೆ ಪ್ರತಿಯೊಂದು ಶ್ಲೋಕನೂ ಹೇಳ್ತೀನಿ. ಈಗ ಅತ್ತೆ ಮಾವ ಎಲ್ಲರೂ ಬಂದರು, ಕರ್ಕೊಂಬಂದರು ನಮ್ಮ ಹಸ್ಬೆಂಡು. ಫಸ್ಟೇ ಪ್ಲ್ಯಾನ್ ಇದ್ದಿದ್ದರೆ ಅವ್ರನ್ನ ಬಸ್ಸಲ್ಲಿ ಬರೋಕ್ಕೆ ಹೇಳ್ಬಿಟ್ಟು ಇನ್ನೂ ಗ್ರ್ಯಾಂಡಾಗೆ ಮಾಡ್ಬೋದಿತ್ತು. ಎಲ್ಲ ದೇವ್ರ ಇಚ್ಛೆ, ಹಿಂಗೆ ಆಗಬೇಕು ಅಂತಿದ್ರೆ ಏನು ಮಾಡೋಕ್ಕಾಗಲ್ಲ. ಸೊ ಈಗ ಪಟಾಕಿ ಹೊಡಿಯೋಣ ಅಂತ ಬಂದ್ವಿ ಆಚೆ.
ಹ್ಞೂ, ಆ ಸುಸುರು ಬತ್ತಿಲ್ಲ ಹಚ್ರಿ, ಹುಷಾರ್ರಿ. ಅಪ್ಪ ಹೆಂಗ್ ಸಿಡಿಯುತ್ತೆ. ಸ್ವಲ್ಪ ಮುಂದಕ್ಕೆ ಹೋಗಿ, ಮುಂದಕ್ಕೆ ಹೋಗಿ ಹಚ್ರಿ.
ಯಾರು ಹೊಡೆದ ಹಸಿದ್ದಲ್ಲಿ ಇವಳ
ಹ್ಞೂ, ಮುಂದಕ್ಕೆ ಹೋಗಿ ಹಚ್ರಿ. ಅಲ್ಲಿ ಹಚ್ಕೊಬ್ರಾಗ ಹೋಗಿ.
ಹಸಿ ಕೆಡ್ಸ್ಬಿಟ್ಲಾಳೆ.
ಹ್ಞೂ, ಕುತ್ಕೊಂತೀರಾ?
ನಿನ್ನೇನಿದ್ದಾರೆ ಭಯ ಮಾಡಕ್
ಏನು ಬರಲ್ಲ ಈ ಪಟಾಕಿ ಸೌಂಡಲ್ಲಿ, ಏನು ಬರಲ್ಲ, ಕುತ್ಕೊಳ್ಳಿ.
ರೌಂಡಲ್ಲಿ ಬರಲ್ಲ ಅಲ್ಲ
ಹ್ಞೂ,
ಊಡಾಕಿಲ್ಲ.
ನಾವೆಲ್ಲ ಇಲ್ಲಿರೋರೆಲ್ಲ ಕುತ್ಕೋತಾರೆ ಸಂಜೆ ಆದ್ರೆ.
ನನ್ಗೇನು ನಾನು ಮನೆ ಹತ್ರನೇ ಕೂರಲ್ಲ.
ನಮ್ಮ ಅತ್ತೆ ಮಾವ ಹೊಡಿಲಿಲ್ಲ, ಸುಮ್ಮನೆ ನೋಡ್ತಾಯಿದ್ರು ಅಷ್ಟೇ. ಅವ್ರಿಗೆ ಒಂದು ಏಜ್ ಅಂತ ಇರುತ್ತಲ್ಲ, ಆ ಏಜ್ ಅಷ್ಟೇ ಕ್ರೇಜು, ಆಮೇಲೆ ಇರಲ್ಲ. ನನಗೂ ಅಷ್ಟೇ, ಚಿಕ್ಕ ವಯಸ್ಸಲ್ಲಿ ತುಂಬ ಪಟಾಕಿ ಹೊಡಿತಿದ್ದೆ. ಈಗ ನನಗೆ ಇಷ್ಟ ಆಗಲ್ಲ. ಬರೀ ಸುಸುರು ಬತ್ತಿ, ಹೂವು ಕುಂಡ, ಚಕ್ರ ಅಷ್ಟೇ ನನಗಿಷ್ಟ ಆಗೋದು. ಬೇರೆ ಅಷ್ಟೊಂದೆಲ್ಲ ಇಷ್ಟ ಆಗಲ್ಲ. ಎದುರುಗಡೆ ಮನೆಯವರು ಹೊಡಿತಾಯಿದ್ರು ಸಿಕ್ಕಾಬಟ್ಟೆ. ಅವರು ಒಂದು ಅರ್ಧ ಗಂಟೆ ಅದು ಫ್ಲ್ಯಾಶ್ ಆಗ್ತಾನೇ ಇತ್ತು.
ಹಾಂ, ಹಾಂ,
ತುಂಬ ದೊಡ್ಡ ತಂದಿದ್ರು ಅನ್ಸುತ್ತೆ ಅವರು. ನಾವು ಒಂದು ಬಾಕ್ಸ್ಗಳು ಮೂರು ಬಾಕ್ಸ್ ತಂದಿದ್ರು. ಅದಕ್ಕೆ ನಮ್ಮ ಹಸ್ಬೆಂಡ್ಗೆ ಹೇಳಿದೆ, ನೆಕ್ಸ್ಟ್ ಟೈಮ್ ನೀವು ತರಬೇಕಾದ್ರೆ ಯಾವಾಗಲೂ ಲೂಸ್ ತೊಗೊಂಬನ್ನಿ, ಆವಾಗ ಚೆನ್ನಾಗಿರುತ್ತೆ ಹೊಡಿಯೋಕ್ಕೆ ಅಂತ.
ನೀನು ಹಂಗೆ.
ಆಮೇಲೆ ನಮ್ಮ ಹಸ್ಬೆಂಡ್ ನೋಡ್ತಾ ಸುಮ್ಮನೆ ನಿಂತಿದೆಯಲ್ಲ, ಬಾರೇ ಹೊಡಿ ಅಂತ ಕರಿತಿದ್ರು. ನಮ್ಮ ಅತ್ತೆ ನಾನೇ ವಿಡಿಯೋ ಮಾಡ್ತೀನಿ ಹೋಗು ಅಂತಿದ್ದು, ನಮ್ಮ ಅತ್ತೆ ವಿಡಿಯೋ ಮಾಡಿರೋದು. ಸೊ ನಾನು ಬರೀ ಇಷ್ಟೇ ಇದನ್ನೇ ಅಂಟಿಸೋದು, ಈ ಪಟಾಕಿ ಎಲ್ಲ ಹೊಡಿಯಲ್ಲ. ಸೊ ಅದನ್ನೇ ಕೊಡ್ತಾಯಿದ್ರು, ಅಂಟಿಸ್ಬಾ ಅಂತ ಹೇಳಿ ಅಂಟಿಸ್ತಾ ಇದ್ದೆ. ದೀಪಾವಳಿ ಹಬ್ಬ ಅಂದ್ರೇ ಪಟಾಕಿ ಹೊಡೆದ್ರೇ ಅದಕ್ಕೊಂದು ಕಳೆ. ಅದೇನೋ ಅವು ಚಿಕ್ಕ ವಯಸ್ಸಲ್ಲಿ ನಮಗೆ ಈ ಸಣ್ಣ ಸಣ್ಣ ಪಟಾಕಿ ಸಿಕ್ಕಿದ್ರೇ ಒಂದು ಖುಷಿ ಅನಿಸೋದು, ಅಷ್ಟು ಖುಷಿ ಆಗೋದು. ಆವಾಗೆಲ್ಲ ನಮ್ಗೆ ಹೊಡಿಯೋಕ್ಕೆ ಕೊಡ್ಸೋಕ್ಕೆ ಯಾರೂ ಇರಲಿಲ್ಲ, ಅಷ್ಟು ಕಷ್ಟದ ದಿನಗಳಿತ್ತು. ಈಗ ಅಷ್ಟಷ್ಟು ಪಟಾಕಿ ತಂದಿಟ್ಟಿದ್ದಾರೆ, ಹೊಡಿಯೋಕ್ಕೆ ನಮಗೆ ಇಷ್ಟ ಇಲ್ಲ, ಅಷ್ಟೇ ವ್ಯತ್ಯಾಸ.
ಏನದ್ ಲಕ್ಷ್ಮೀ ಪಟಾಕಿ? ಅಮ್ಮ ದೇವ್ರೆ, ಅಲ್ಲೋಗಿ ಅಂಟಿಸ್ಬೇಕು ತಾನೆ, ಎದೆನೇ ಜಲ್ಲಂದೋಯ್ತು ನನಗೆ.
ನೀವು ಮಾಡಿದ್ರೆ
ಸಂಜು ಸಂ ಹೌದಾ?
ಅದೇನ್ ಲೈಟರ್ ತರ
ಮೇಲೆ ಅದು ಹಚ್ಚಿದ್ರಲ್ಲ ಆ ಥರ ಸಿಂಗಲ್ ಇದು.
ಅಲ್ಲ ಅಲ್ಲ, ಅವು ಇದು ಲೈಟರ್ ಅದೇನೆ.
ಹಾ, ಅದು ಲೈಟರು ಗ್ಯಾಸ್. ಅವ್ರು ಅದ್ರಲ್ಲೇ ಹಚ್ತೀನಿ ಅಂತ ತಗೊಂಬಂದವ್ರು.
ಏ ಇಲ್ಲ, that is ideal.
ಹಚ್ಕೊಳಂಗಿಲ್ವಾ?
ನಿಜ ಹೇಳ್ಬೇಕಂದ್ರೆ ಊದ್ ಕಡ್ಡಿಲಿ ಹಚ್ಕೊಳಲ್ಲ.
ತಗೊಬರ್ಬೋದು, ಮತ್ತೆ ಅಲ್ಲೇ ಇಡ್ಬೇಕು.
ಅದೇ ತಗೋರು ತಗೋತೀನಿ.
ಸುಶು ಸುಶು, ಅಲ್ಲಿ ಚೇರ್ ಐತಲ್ಲ, ಅಜ್ಜಿಗೆ ತಂದಾಕು.
ಎಷ್ಟು ಹತ್ರ ಬೆಳೆದ್ಬಿಟ್ವಲ್ಲ ಒಂದೂವರೆ ವರ್ಷಕ್ಕೆ ಇವಳು.
ಹಾ ಹೌದು, ಎಷ್ಟು ಕುಳ್ಳಿ ಇದ್ಲಿ ಇಲ್ಲಿಗೆ ಬಂದಾಗ.
ಹ್ಮ್ ಚೆನ್ನಾಗಿ ಆಟ ಆಡ್ತಾಳೆ, ಸೈಕಲ್ ಆಡ್ತಾಳೆ, ಎಲ್ಲ ಆಡ್ತಾಳೆ.
ಹಾ, ಆಕ್ಟಿವ್ ಜಾಸ್ತಿ
ಹ್ಮ್ ಇರ್ಬೇಕಂಗೆ
ಜಾಸ್ತಿ ಓವರ್ ಆಕ್ಟಿವ್ ಅವಳ್ದು.
ಇರ್ಲಿ ಬಿಡು, ಇನ್ನೊಂದ್ ಎರಡು ವರ್ಷ ಆಮೇಲೆ ಹೋದಳ್ಳದ್ರು ಹೋಗಲ್ಲ, ಮನೆಯಿಂದ ಆಚೆಗೆ ಹೋಗಲ್ಲ ಮಕ್ಕಳು.
ಹೌದು.
ಇವಳಾಗಿರೋದು ಇಷ್ಟು ಆಕ್ಟಿವ್ ಇದ್ದಾರೆ, ಎಷ್ಟು ಜನ ಮಕ್ಕಳು ಬರ್ತಾರೆ ಹೊರಗಡೆ.
ನಮ್ಮ ನೇಬರವರು ಕುತ್ಕೊಂಡು ಮಾತಾಡಿಸ್ತಾ ಇದ್ದವರು, ನನ್ನ ಮಗಳಿಗೆ ಹೈಪರ್ ಆ್ಯಕ್ಟಿವ್ ಇದ್ದಾಳೆ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿ ಇರ್ತಾಳೆ ಅಂತ ಹೇಳ್ತಿದ್ರು. ಸೊ ಅದು ನೈಟು ಅಷ್ಟೆಲ್ಲ ಮುಗೀತು. ನೆಕ್ಸ್ಟ್ ಡೇ ನಾವು ನಮ್ಮ ಅಕ್ಕ ಮನೆಗೆ ಪೂಜೆಗೆ ಹೋಗಬೇಕಿತ್ತು ಸಾಯಂಕಾಲ. ಅವಳು ಇವತ್ತು ಲಕ್ಷ್ಮೀ ಪೂಜೆ ಮಾಡ್ತಾಯಿದ್ಲು. ಹಂಗೆ ನಮ್ಮ ಹಸ್ಬೆಂಡ್ ಅವ್ರ ದೊಡ್ಡಪ್ಪ ಅಂದರೆ ನಮ್ಮ ಮಾವವ್ರ ಅಣ್ಣ, ಅವ್ರಿಗೆ ಏನೋ ಹುಷಾರಿರಲಿಲ್ಲ, ನೋಡ್ಕೊಂಬರೋಣ ಹೆಂಗೂ ಬಂದಿದ್ದೀವಲ್ಲ ನೋಡ್ಕೊಬರೋಣ ಅಂತ. ಆಲ್ರೆಡಿ ಅವ್ರು ಹುಷಾರಾಗಿದ್ದರು. ಹೋಗಿ ಹಂಗೆ ನೋಡಿಕೊಂಡು ಅವ್ರ ಮನೆಯಲ್ಲೇ ಮಧ್ಯಾಹ್ನ ಊಟ ಮಾಡಿ ಅಲ್ಲಿಂದ ನಾವು ಸಂಜೆ ನಮ್ಮ ಅಕ್ಕ ಮನೆಗೆ ಹೋದ್ವಿ. ಸೊ ಅಲ್ಲಿಗೆ ಹೋಗಿ ಅಲ್ಲಿಂದ ಹೋಗೋಣ ಅಕ್ಕ ಮನೆಗೆ ಮನೆಗೆ ಬಂದು ಆಮೇಲೆ ಹೋಗೋಣ ಅಂತ ಹಂಗೆ ಟೆಂಪಲ್ಗೆ ಕರ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ವಿ. ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ತುಂಬ ರಶ್ ಇರುತ್ತೆ ಅಂತ ನಮ್ಮ ಮನೇಲಿ ಹೋದ್ವಿ ನೋಡೋಣ ಅಂತ. ಆದ್ರೂ ಟೆಂಪಲ್ ಹತ್ರ ತುಂಬ ರಶ್ ಇತ್ತು, ವಾಪಸ್ ಹಂಗೆ ರಿಟರ್ನ್ ಬಂದ್ವಿ, ಇನ್ನೊಂದು ಸಲ ಕರ್ಕೊಂಡು ಹೋಗೋಣ ಅಂತ. ಅಲ್ಲಿಂದ ಹಂಗೆ ಅವರ ದೊಡ್ಡಪ್ಪ ಅವರ ಮನೆಗೆ ಹೋಗಿ ಅಲ್ಲಿಂದ ವಾಪಸ್ ತಿರ್ಗಾ ಮನೆಗೆ ಬಂದು, ನಮ್ಮ ಮಾವಾಗೆ ಶುಗರ್ ಇರೋದ್ರಿಂದ ಸ್ವಲ್ಪ ಅವ್ರಿಗೆ ಸಂಜೆ ಏನಾದರೂ ತಿನ್ನೋಕ್ಕೆ ಬೇಕು. ನಮ್ಮ ಅಕ್ಕ ಮನೆಗೆ ಸೀದಾ ಹೋಗ್ಬಿಟ್ರೆ ಅಲ್ಲಿ ಪೂಜೆ ಮಾಡ್ತಿರ್ತಾರಲ್ಲ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂಥೇಳಿ ನಾನೇ ಮನೇಲಿ ಬೆಳಗ್ಗೆ ತಿಂಡಿಗೆ ಉಪ್ಪಿಟ್ಟು ಮಾಡಿದ್ದಿತ್ತು, ಉಪ್ಪಿಟ್ಟು ಕೊಟ್ಟೆ ತಿನ್ನೋಕ್ಕೆ ಅವ್ರಿಗೆ. ಆಮೇಲೆ ಟೀ ಮಾಡಿಕೊಟ್ಟೆ, ಅವರು ಕುಡಿದು ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಆಮೇಲೆ ನಮ್ಮ ಅಕ್ಕ ಮನೆಗೆ ಹೋದ್ವಿ.
ನೈಟು ನಾನು ಅರಿಶಿನ ಕುಂಕುಮ ಕೊಟ್ಟಿರಲಿಲ್ಲ, ಪಟಾಕಿ ಹೊಡೆದು ಬಂದು ಊಟಕ್ಕೆ ಕುತ್ಕೊಬಿಟ್ವಿ, ಹಂಗೆ ಮರ್ತೋಯ್ತು. ಸೊ ಹಂಗೆ ಹೂವು ಎಲ್ಲ ಎತ್ತಿಟ್ಟಿದ್ದೆ ಫ್ರಿಜ್ಜಲ್ಲಿ ಹಂಗೇನೆ ಮಲ್ಲಿಗೆ ಹೂವನ. ಈಗ ಬೆಳಗ್ಗೆ ಎದ್ದು ಕುಂಕುಮ ಎಲ್ಲ ಕೊಟ್ಬಿಟ್ಟು ಹೂವನ್ನು ಕೊಡ್ತಾಯಿದ್ದೀನಿ, ಮುಡ್ಕೊಳ್ಳಿ, ಆಚೆ ಹೋಗ್ಬೇಕಲ್ಲ ಮುಡ್ಕೊತಾರೆ ಅಂತ.
ಅದೆಲ್ಲ ಏನು ಬೇಡ, ಇಲ್ಲೇ ಇರೋದು.
ಆ,
ಮಡಗ್ಬಿಟ್ಟಿದೆ, ಏನಾಗಲ್ಲ.
ಸರಿ, ಮುಂದಕ್ಕೆ ಅಲ್ಗೋಗ್ಬಿಡು. ನಾವು ಅಲ್ಲಿಂದ ಹೊರಟ್ವಿ ಅವ್ರ ದೊಡ್ಡಮ್ಮ ಮನೆಗೆ, ಅಲ್ಲಿಂದ ಬಂದ ಮೇಲೆ ಹೋಗೋಣ ಅಂತ. ಸೊ ನಮ್ಮ ಹಸ್ಬೆಂಡ್ ಮಾತಾಡ್ತಾಯಿದ್ರು ಕಾರಲ್ಲಿ, ಅವರು ಚೈಲ್ಡ್ಹುಡ್ ಎಲ್ಲ ಹೇಗಿತ್ತು, ಹೇಗೆ ಹಬ್ಬ ಎಲ್ಲ ಹೆಂಗೆ ಮಾಡ್ತಿದ್ರು ಅಂತ. ಸೊ ಆವಾಗ ನಮ್ಮ ಏಜಲ್ಲೆಲ್ಲ ಚೆನ್ನಾಗಿತ್ತು, ಈ ಗಣೇಶನ ಕೂರಿಸೋದು, ಮನೆ ಮನೆಗೆ ಹೋಗಿ ಕಲೆಕ್ಷನ್ ಮಾಡೋದು, ಒಂಥರ ಖುಷಿಯಾಗಿರೋದು, ಅದನ್ನೇ ಹೇಳ್ತಾಯಿದ್ರು ಅವರು ಕಾರಲ್ಲಿ.
ಡಬಲ್ ರೋಡ್ ಆಡ್ತೀವಿ ಗೊತ್ತಾ, ಆ ಡಬಲ್ ರೋಡ್ಗೆ ಲಾನ್ ಹಾಕಕ್ಕೆ ತರಿಸಿದ್ರು ಲೋಡ್ ಲೋಡು.
ಹ್ಞೂ ಹ್ಞೂ
ಅಲ್ಲಿ ಹೋಗಿ ನೈಟ್ ಅಂಡ್ ನೈಟ್ ಕದ್ಬಿಡು ಕದ್ಕೊಂಡ್ಬಿಡ್ತಾ ಇದ್ವಿ.
ಹ್ಮ್.
ಕರ್ಕೊಂಬಂದು ಅದ್ರಲ್ಲಿ ಜೋಡಿಸಿ ಗಣಪತಿ ಇಡ್ತಿದ್ದಿದ್ದ.
ಹಾಂ,
ಈಗ ಹಂಗೆ ಮಾಡಿದ್ರೆ ಬಾಧೆಗಳು ಬೀಳ್ತವೆ.
ಅಲ್ಲ ಡೆಕೋರೇಷನ್ಗೆ
ಕ್ವಾರ್ಟರ್ಸ್ ಎಲ್ಲ
ಹ್ಞೂ
ನಾ ಕ್ವಾರ್ಟರ್ಸಲ್ಲಿ ಹೆಂಗೆ ಕುಡಿಸುತ್ತ ನಾವು ಕೇಳು.
ಅವಾಗ ಒಂಥರ ಚೆನ್ನಾಗಿತ್ತು ಹಬ್ಬಗಳು ಮಾಡೋಕ್ಕೆ. ಈಗ
ಒಂದು ವಾರದಿಂದನೇ ಎಲ್ಲ ಹಗ್ದು ಕಂಬ ನೆಟ್ಟಿ ಸೀರಿಯಲ್ ಸೆಟ್ ಹಾಕಿ
ಏನು ಅದು ಈ ಇದನ್ನ ಹಾಕ್ಬಿಟ್ಟವರು ಮೈಕು, ಸೀರಿಯಲ್ ಸೆಟ್ಟು ಮೈಕ್ ಹಾಡು ಹಾಕ್ಬಿಟ್ಟು ನೋಡು ನೋಡು ಕಣ್ಣಾರೆ ಅಂತ ಬಂದಿದ್ದ ಕೂಡಲೇ ಗೊತ್ತಾಗ್ಬಿಡೋದು ಇವಾಗ ಗೌರಿ ಹಬ್ಬ ಗಣೇಶ ಹಬ್ಬ.
ಈಗೇನು ಹಾಕಂಗಿಲ್ಲ ಜಾಸ್ತಿ. ಇಲ್ಲೆಲ್ಲ ಇನ್ನೂ ಕೊಚ್ಚಿಲ್ಲ ಅದು.
ಇದು ಒಳಗಡೆ ರೋಡು ನಾವು ಬಂದಿರೋದು,
ಒಣಗೆ ಇಲ್ಲ ಮಳೆದು.
ಇದಷ್ಟು ಚೆನ್ನಾಗಿಲ್ಲ ರೋಡು.
ಮಳೆ ಚೆನ್ನಾಗಿ ಹುಯ್ತದೆ.
ಎಲ್ಲ ಮುಗಿಸ್ಕೊಂಡು ನಮ್ಮ ಅಕ್ಕ ಮನೆಗೆ ಬಂದ್ವಿ. ಅವರೆಲ್ಲ ರೆಡಿ ಮಾಡಿದರು ನೋಡಿ, ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಲಕ್ಷ್ಮಿನ. ನಮ್ಮ ಅತ್ತೆ ಹೇಳ್ತಾಯಿದ್ರು ಗ್ರ್ಯಾಂಡಾಗೆ ಮಾಡಿದ್ದೀರಾ ಅಂತ. ಸೊ ವರ್ಷ ವರ್ಷ ಅವಳು ಏನೇ ಬರಲಿ, ಏನು ಎಷ್ಟೇ ಮನ್ಸು ಬೇಜಾರಿರಲಿ, ಏನನ್ನೂ ಅವಳು ತಲೆಗೆ ಇಟ್ಕೊಳಲ್ಲ, ಮಾಡ್ತಾಳೆ. ನಾನೇ ಒಂದು ಸ್ವಲ್ಪ ಬೇಜಾರಾದರೆ ಮಾಡೋಕ್ಕೋಗಲ್ಲ, ನನಗೆ ಅದೇನೋ ನಂಗೆ ಬೇಜಾರಾದರೆ ಪೂಜೆ ಮಾಡೋಕ್ಕೇ ಬೇಜಾರಾಗೋಗುತ್ತೆ. ಸೊ ಹಂಗಾಗಿ ನಾನೊಂದು ಸ್ವಲ್ಪ ಡಿಲೇ ಮಾಡ್ತೀನಿ. ಮನಸ್ಸಾಗಲ್ಲ, ಮನಸ್ಸಿರ್ಬೇಕಲ್ವಾ, ಒಂದು ಪೂಜೆ ಮಾಡಬೇಕು ಅಂದ್ರೂ ಒಳ್ಳೆ ಮನಸ್ಸಿರಬೇಕು. ದೇವ್ರು ಹೇಳ್ತಾರಂತೆ, ನೀನು ಸ್ನಾನ ಮಾಡಿದೆಯೋ ಇಲ್ವೋ, ನೀನು ಹೆಂಗಿದೆಯೋ ಅದು ಮುಖ್ಯ ಅಲ್ಲ, ನಿನ್ನ ಮನಸ್ಸಲ್ಲಿ ಶುದ್ಧತೆ ಇರಬೇಕು ಅಂತ. ನಾನು ಅದನ್ನು ಜಾಸ್ತಿ ಬಿಲೀವ್ ಮಾಡ್ತೀನಿ. ನನ್ನ ಮನಸ್ಸಲ್ಲಿ ಏನೂ ಬೇಜಾರಿಲ್ದಿರ, ಕಲ್ಮಶ ಇಲ್ದಿರ ಇದ್ದರೆ ನನಗೆ ಖುಷಿ ಖುಷಿಯಾಗಿ ಪೂಜೆ ಮಾಡ್ತೀನಿ. ಇಲ್ಲಾಂದರೆ ನನಗೆ ಅದೇನು ಮನಸ್ಸೇ ಆಗಲ್ಲ. ಬೆಳಗ್ಗೆ ಬೇರೆ ನಮ್ಮ ಹಸ್ಬೆಂಡು ಏನಾದರೂ ಮಾಡ್ಕೊ ಅಂತ ಹೇಳ್ಬಿಟ್ಟು ಹೋಗಿದ್ರಲ್ಲ ನಿನ್ನೆ. ಇದು ಎರಡು ದಿನದ ಲಾಗ್, ಇದು ನೆಕ್ಸ್ಟ್ ಡೇ ನಮ್ಮ ಅಕ್ಕ ಮನೆಗೆ ಬಂದಿರೋದು. ಸೊ ಹಂಗಾಗಿ ನಾನು ಸ್ವಲ್ಪ ಹಬ್ಬ ಮಾಡೋಕ್ಕೆ ಇಂಟ್ರೆಸ್ಟ್ ಇರಲಿಲ್ಲ ನನಗೆ. ಹೆಂಗೋ ನನ್ನ ಕೈಲಾದಷ್ಟು ಸಿಂಪಲಾಗಿ ಮಾಡಿದ್ದೆ ಅಷ್ಟೇ.
ಇಬ್ರು ಅವ್ರು ಹೇಳಲ್ಲ, ನೀನ್ ಹೇಳಕ್ಕಂದ.
ಯಾತಕ್ಕೂ ಸುಖ ಇಲ್ಲ ಇಬ್ರುವೆ.
ಹೇಳ, ನಿಂಗೆ ಬರಲ್ವೇನಾ?
ಅಲ್ಲಿ ಕಲ್ತು ಬಂದ್ ಮತ್ತೆ ಹುಷಾರೇ ದೀಪ ಎಲ್ಲ ನೀನು.
ಹೇಳೋ. ಸ್ಟಾರ್ಟ್ ಮಾಡು, ನಾನು ಹೇಳ್ತೀನಿ. ಹೇಳಪ್ಪ, ನಾಚ್ಕೋಬೇಡ, ಹೇಳ್ಕಂದ.
ಹರಃ ಓಂ ತ್ರೈಲೋಕ್ಯ ಸಂಪದಾಲೇಖ್ಯ ಸಮುಲ್ಲೇಖನ ವಿತ್ತಯೇ ಸಚ್ಚಿದಾನಂದರೂಪಾಯ ಶಿವಾಯ ಬ್ರಹ್ಮಣೇ ನಮಃ. ವ್ಯಾಮಾವು ಸರ್ವಲೋಕಾನಾಂ ವಿಸಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಹರ ಓಂ ಸದ್ಯೋಜಾತ ಪ್ರಪದ್ಯಾಮಿ ಸದ್ಯೋಜಾತಾಯ ವೈ ನಮೋ ನಮಃ. ಭವೇ ಭವೇ ನಾತಿ ಭವೇ ಭವ ಸ್ವಾಂ ಭವದ್ಭವಾಯ ನಮಃ. ವಾಮದೇವಾಯ ನಮೋ ಜ್ಯೇಷ್ಠಾಯ ನಮೋ ಶ್ರೇಷ್ಠಾಯ ನಮೋ ಕಾಲಾಯ ನಮೋ ಕಲವಿಕರಣಾಯ ನಮೋ ಬಲಾಯ ನಮೋ ಬಲವಿಕರಣಾಯ ನಮೋ ಬಲತರ್ವಣಾಯ ನಮೋ ಸರ್ವಭೂತದಮನಾಯ ನಮೋ.
ಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರಗದಾಹಸ್ತೆ ನಮೋ ಲಕ್ಷ್ಮಿ ನಮೋಸ್ತುತೆ. ನಮಸ್ತೆ ಗರುಡಾರೂಢೆ ಕೋಲಾಸುರಭಯಂಕರಿ ಸರ್ವಪಾಪ ಹರೇ ದೇವಿ ನಮೋ ಲಕ್ಷ್ಮಿ ನಮೋಸ್ತುತೆ.
ಪಟಾಕಿ ಹೊಡಿತೀನಿ ಅಂತ ಕಾಯ್ತಾವಳೆ. ಯಾರು ಏನಾರು ಮಾಡ್ಕೊಳ್ಳಿ, ಊಟ ಮಾಡ್ತಾ ಯಾರು.
ಸಣ್ಣ ಸುಡ್ಡಿ ಬಿಡಿ ತಗಸು. ಹಾ ಬರ್ರಿ.
ನಡಿ.
ತಗೊಂಡಡಿಯ ಒಡಿ ಎಲ್ಲ ಒಂದೇ ಸಲ ಹೊಡ್ಬಿಡು.
ಅದೇ ಇದು ಸ್ಕೈ ಬ್ಲೂ, ರೆಡ್ಡು ಎರಡು. ಅದೆರಡು ಒಂದು ಸಾವಿರ ರೂಪಾಯಿ ಒಂದು ಸೀರೆ. ಅದೇ ಈಗ ಲಾಸ್ಟ್ ಕಳ್ಸಿದ್ವಲ್ಲ ಆ ಥರ ಸ್ಕೈ ಬ್ಲೂ ಮತ್ತೆ ರೆಡ್.
ಎಷ್ಟು ಯಾವ್ದು ಕೊಡಲಿ ಕೊಡಲಿ.
ನೀವು ಹೋಗ್ರಿ ಯಾರು ಫಸ್ಟ್.
ನೀನ್ ನಡಿ. ಗೈಸ್, ಈಗೆಲ್ಲ ಕೆಳಗೆ ಬಂದಿದ್ದೀವಿ ಪಟಾಕಿ ಹೊಡಿಯೋಕ್ಕೆ. ಇವಳು ಒಬ್ಳು ಕ್ಯಾಂಡ್ಲ್ ಹಚ್ತೀನಿ, ಅದು ಹಚ್ತೀನಿ.
ಇತ್ಲಾಗ ಇಲ್ಲಿ ಗಾಳಿಗೆ ಬರ್ದಂಗ್ ಗಿಡ ಮಗ್ನೆ ಒಳಗಡೆಗೆ.
ಇಲ್ಲೊಬ್ಬ ಈಗ ಆಲ್ರೆಡಿ ಟೈಮ್ ಬಾಂಬ್ ಹಚ್ಚಕ್ ಹೋಗೋನೆ ಇವನು. ಆ ಕಡೆಗೆ ಹೋಗು.
ಹೀರೋ ಎಲ್ಲಿದೆ? ಊದ್ಕಡ್ಡಿ ತಗೊಳ್ಳ ತೇಜು.
ಅವ್ನಿಗೆ ಏನು ಧೈರ್ಯ ನೋಡು, ಅಲ್ಲೇ ಇಟ್ಟು ಬಂದ. ಯಾವನಾರು ಟೈರಲ್ಲಿ ಹತ್ ಅಲ್ಲ, ಗಾಡಿಯಲ್ಲಿ ಬಂದವನು ಉಚ್ಕೊಂಡೋದ್ರೆ ಮುಗೀತು. ಇವಳು ನೋಡಿ ಗೈಸ್, ಇವಳ್ದು ಇವಳು ಇದೇ ಇಷ್ಟೇ ಪಟಾಕಿ ಇವಳು ಹಚ್ಚೋದು.
ನಾನು ಹಚ್ಕೊಂಡೆ ಬಂದೆ, ಅವಳು ಇನ್ನೂ ದೀಪ ಹಚ್ತವಳೆ.
ಹ್ಞೂ
ತಗೋ ಇದನ್ನ.
ನೋಡಚ್ಚು, ಗಾಡಿಗಳು ಬರ್ತಾ ಇರ್ತವೆ, ಹೇಳು. ಇರೋ ಇರೋ. ಏನ್ರಿ ಚೆನ್ನಾಗಿದ್ದೀರಾ?
ನಮ್ದು ರಾಶಿ ರೆಡ್ಡು.
ಹ್ಞೂ.
ಇವತ್ತು ರೆಡ್, ನೀವು ರೆಡ್ ಹಾಕೊಂಬಂದಿದ್ದೀರಾ ಅಂತ.
ಶುಕ್ರದೇಶ ಬೇಕಂದ್ರೆ ಕೇಳಿ ಕೊಡ್ತೀವಿ ಬೇಕಾದ್ರೆ.
ಶಾಪಿಂಗ್ ಮಾಡಿ ಆಂಟಿ, ಅದೇ ಶುಕ್ರದೇಶ ಶಾಪಿಂಗ್ ಮಾಡಕ್ ಬಂದಿಲ್ಲ ಇನ್ನುವೇನು.
ಹ್ಮ್
ನಮ್ ಪ್ರತಿ ಇನ್ನ ಕಾಸು ಕೊಟ್ಟಿಲ್ಲ ತಗೊಳಕ್ ಸೀರೆ.
ಹಾ, ಎಲ್ಲ ನೋಡಿ ಇವತ್ತು ಧಮಾಕ ಲಾವಣ್ಯಂಗೆ.
ಅಲ್ಲ, ಅವ್ನು ಯಾವಾಗ್ಲೂ ಹಬ್ಬಕ್ಕೆ ಕೊಡಿಸ್ತಾ ಇದ್ದ, ಯಾಕೋ ಈ ಸಲ ತಗೊಂಡಿಲ್ಲ.
ಹ್ಮ್
ಅವ್ನು
ರೀ, ಬೆಂಕಿ ಕಡ್ಡಿಲ್ ಹಚ್ಚಕ್ ಹೋಗೋರಲ್ಲ ಇವ್ರು ಹೋಗಿ.
ಬನ್ರಿ. ಯಪ್ಪ, ನನಗೆ
ಏಯ್, ಅವ್ರಿಗೆ ಹೇಳ ಅಲ್ಲಿ ನಿಂತ್ಕೊ ನಿಂತ್ಕೊನೆ ಹೇಳ್ಬೇಕು ತಾನೆ. ಹಚ್ಬಿಟ್ಟು ಒಳಗೆ ಗೇಟ್ ಒಳಗೆ ಬಂದು ನಿಂತ್ಕೊಂತಾರೆ ಯಾರಾದ್ರು? ಪಾಪ ಅವ್ರೇನೋ ಅದ್ರ ಮೇಲೆ ಹೋದ್ರೆ.
ನೋಡ್ಕೊಂಡು ಹೋಗ್ಬೇಕು ಚಿನ್ನ ದೀಪಾವಳಿ ಟೈಮಲ್ಲಿ ಏನ್ ಮಾಡಕ್.
ನಮ್ಮ ಅಕ್ಕ ಮನೆ ಹತ್ರ ಪಟಾಕಿ ಹೊಡೆಯೋಕ್ಕೆ ನಮ್ಮ ಅಕ್ಕನ ಮಕ್ಳಿಗೆ ಇಷ್ಟ. ಬಟ್ ಅಲ್ಲಿ ಒಂದು ಸ್ವಲ್ಪ ಎದುರುಗಡೆ ಅಕ್ಕಪಕ್ಕದವರು ಸ್ವಲ್ಪ ಕಿರಿಕ್ ಮಾಡೋದು ಜಾಸ್ತಿ ಎಲ್ಲದಕ್ಕೂ. ಈಗೇನೋ ಎಷ್ಟು ದಿನ ಅಂತ ಹೊಡಿತಾರೆ, ಹೊಡೆದ್ರೆ ಎರಡು ದಿನ ಮೂರು ದಿನ ಹೊಡಿತಾರೆ. ಮಕ್ಕಳು ಖುಷಿ ಹೊಡಿಲಿ ಸುಮ್ಮನಾಗಲ್ಲ, ಅದಕ್ಕೂ ಜಗಳಕ್ಕೆ ಬರೋದೇ ಅಲ್ಲಿ. ಸೊ ಅದೊಂದು ವಿಷಯಕ್ಕೆ ಅಲ್ಲಿ ಬೇಜಾರು ಒಂದು ಸ್ವಲ್ಪ. ನಮ್ಮನೆ ಹತ್ರ ಅಂದರೆ ಮನೆ ಮುಂದೆನೇ ಜಾಗ ಇದೆ, ಹೊಡಿಬೋದು. ಸೊ ಅಲ್ಲಿ ಆ ಥರ ಜನ ಏನು ಮಾಡೋಕ್ಕಾಗಲ್ಲ, ಎಲ್ಲ ಕಡೆನೂ ಒಂದಲ್ಲ
ಭಯ ಪಟ್ಕೊಂಡು
ಅಯ್ಯೋ, ಅದು ಹಂಗೆ ಅವಸ್ಕೊಂಡು ಒದ್ದಾಡ್ತವೆ ಪಾಪ.
ಒಂಥರ ಇದ್ದೇ ಇರ್ತಾರೆ.
ಹ್ಯಾಪಿ ದೀಪಾವಳಿ.
ಮಗ ಊರಿಗೆ ಹೋಗಿದ್ರಿ, ಎಲ್ಗೋ ಕುತ್ಕೊ ಬಂದ.
ಬೆಟ್ಟ ಅಡ್ಡ ಕೊಡ್ಬೇಡ.
ಕಾಣ ಇರ್ಲಿ, ಅಲ್ಲೇ ಮುಂದೆ ಎಲ್ಗೋಗ್ತೀರಾ?
ಅದು ಬಸ್ ಸ್ಟಾಪ್ ಹೋಗ್ತವೆ.
ಹೋದ್ಸತಿ ಅಲ್ಲೆಲ್ಲ ಓಪನ್ ಇತ್ತು, ಅದು ಆ ಗ್ಯಾಪಲ್ಲಿ ಇತ್ತು.
ಅಲ್ಲ, ಹಂಗೆ ಓಪನ್
ಇಬ್ರು ನೀಟಾಗಿ ಬರ್ಲಿ ಅಂತ ನಾನು ಹಿಂಗ್ ತೆಗಿತಾ ಇದೀನಿ.
ಹಿಂಗ್ ಬಂತೆ ಅಂತ ಹಿಂಗ್ ಬಂತೆ ಅವಾಗ
ಯಾರ್ಯಾರಿಗೆ ವಿಡಿಯೋ ಮಾಡ್ಲಿ, ಯಾರ್ಯಾರನ್ ಮಾಡ್ಲಿ ನೋಡಿ.
ಎಲ್ಲಾರ್ದು ಹಿಂಗ್ ಒಂದ್ ಕಡೆ.
ಕಾಲ್ ಚಪ್ಪಲಿ ಹಾಕೊಂಡಿದ್ದೀರ ತಾನೇ ಎಲ್ಲಾರು?
ಬಡಿ ಇಡೀ ಮೇಕೆ.
ಅದನ್ನ ಸರಿ.
ಕೆಳಿಕ
ಹೇಳಿದ್ರೆ ತರನು ನಮ್ಗೂ ಒಂದ್ ಎರಡು ಪ್ಯಾಕೆಟ್ ತಮ್ಮ ಅಂತ ಗೂಗಲ್ ಪೇ ಮಾಡಿದ್ರೆ ತಗೊಬರೋರು.
ಏ ಉಲ್ಟಾನ ಸೀದಾನ ಸಂಜಯ್?
ಅವನು ಹೋಗಿಲ್ಲ, ಆಶ್ರಮ ಕೊಡ್ತಾನಲ್ಲ, ಅದಕ್ಕೆ ಮಕ್ಳು ಕೇಳ್ತಾರೆ.
ಸಂಜಯ್, ಬಾಂಬೆಲ್ಲ ನಾವು ಹೋದ್ಮೇಲೆ ಹೊಡೀರಿ, ಆ ಸಣ್ಣ ಸಣ್ಣ ಹೊಡೀರಿ.
ಅವಳು ಅಲ್ಲಿ ಅದ್ ಮಾಡೆ ಮಾಡೆ ಅವಳು ಮಾಡೆ.
ಅಲ್ಲಿ ಮೇಕಿಡಿ.
ಎಲ್ಲೇ ಮೇಲೆ ಕಾಣಿಸ್ತಾನೇ ಇಲ್ಲ. ಇರ ಮಗ್ನೆ, ಅವ್ರು ಹೋಗ್ಲಿ ಇರ.
ಅವಳ ಮುಖ ನೋಡಿ.
ತಾನೇ ಸಿಂಟರ್ಸ್ಕೊಂಡು ಹೋಗ್ತಾವಳ ಅವಳು.
ಅವಳಲ್ಲೇ ನೆನ್ನೆ ಹೊಡೆದ್ವಲ್ಲ ಬಾಕ್ಸಲ್ಲಿ ಚೆನ್ನಾಗೈತೆ, ಇದ್ರಲ್ಲಿ ಚೆನ್ನಾಗೈತೆ.
ಏ, ಇದ್ಯಾಕೆ ಹಿಂಗ್ ಹೊಡಿತಾವ್ರ ಇವ್ರು? ಏಕೆ?
ನಾವೆಲ್ಲ ಕೈಯಲ್ಲಿ ಹೋದ್ಮೇಲೆ ಬೀಗ ಬಿಸಾಕ್ಬಿಟ್ಟು ಕೈಯಲ್ಲಿ ಪಟಾಕಿ ಇಟ್ಕೊಂಡವನೆ.
ಏ, ಶರ್ಟ್ ಹಾಕೋ ಅಂತ ಅದು ನಿಮ್ಮ ಅಪ್ಪ ಕೊಡು.
ತಡೀರಿ, ಅದ ಅದನ್ನ ಹಚ್ಲಿ ಒಂದ.
ಅವಳ ಅದೊಂದು ಹಿಡ್ಕೊಂಡು ಅವಾಗಿಂದ ಒದ್ದಾಡ್ತಾವಳೆ ಹಚ್ಚಕ್ಕೆ.
ಅಯ್ಯೋ, ಹಿಡಿಯ ಬೇರೆ. ಏ, ಇಡೀ ಮಗ್ನೆ ಕೆಳಗಡೆಗೆ.
ಏ, ಕೈ ಕೆಳಗೆ ಹಿಡ್ಕೊಳೆ.
ಅಲ್ಲ, ಒಬ್ಬೊಬ್ರು ಇದ್ದೇ ಹೋದ್ರೆ ಹಂಗೆ ಆಗೋದು. ಒಬ್ರು ಒಬ್ರು ಹಚ್ಬೇಕಾದ್ರೆ ಒಬ್ರು ಹಚ್ಚ ಇದ್ ಮಾಡ್ಬಾರ್ದು. ಹಾ, ತೇಜು ಚೆನ್ನಾಗ್ ಹೊಡಿತು.
ಹಾ, ಚೆನ್ನಾಯ್ತು. ಇರಿ, ಅವ್ರು ಹೋಗ್ಲಿ ಇರ್ರಿ.
ಅಲ್ಲ, ಅದೇ ಅದೇನದು?
ಅವ್ರ ಕೆಲಸ ಆಯ್ತು. ಮತ್ ಮದ್ವೆಗೆ ಹೋಗ್ಬೇಕು ಮೈಸೂರಿಗೆ ಈ ವಾರದಲ್ಲಿ. ನಮ್ಮ ಅತ್ತೆ ಮಗಳು.
ಇವ್ರು ಯಾವಾಗ ಯಾವ ಗ್ಯಾಪಲ್ಲಿ ಒಳಗ್ ಬಂದ್ರು? ಒರೆಸ್ಬೇಡ ಸ್ಯಾರಿ. ಬಾಯ್ ಎಲ್ಲಾರ್ಗು. ಏ
ತೇಜು ಬರ್ತಾನೆ ಒಳಗೆ.
ತೆಗಿಯಲ್ಲ ಅವನೇ. ಏಯ್, ನೀನ್ ತೆಗಿಯ.
ಹೇಳಿದ್ದೀನಿ.
ಬಾಯ್. ಸೊ ಹಬ್ಬ ಎಲ್ಲ ಮುಗೀತು, ಪಟಾಕಿ ಹೊಡೆದಿದ್ದಾಯಿತು, ಎಲ್ಲರೂ ಊಟ ಮಾಡಿ ಹೊರಟ್ವಿ. ಒಂಬತ್ತುವರೆ, ಒಂಬತ್ತು ಮುಕ್ಕಾಲು ಆಯ್ತು ಬಿಡು ಅಷ್ಟರಲ್ಲಿ. ಮನೆಗೆ ಹೋಗೋಷ್ಟರಲ್ಲಿ ಟೆನ್ ತರ್ಟಿ ಆಯಿತು. ಸೊ ಇದಾಗಿತ್ತು ದೀಪಾವಳಿಯ ವ್ಲಾಗ್. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಗೈಸ್. ಅವ್ರದ್ದು ಅಪ್ಸರೆ ಸಿಲ್ಕ್ ಆ್ಯಂಡ್ ಸ್ಯಾರೀಸ್ ಅಂತ ಪೇಜ್ ಕೂಡ ಇದೆ ಇನ್ಸ್ಟಾಗ್ರಾಮಲ್ಲಿ. ನಿಮಗೇನಾದರೂ ಸ್ಯಾರೀಸ್ ಬೇಕಿದ್ದಲ್ಲಿ ಹೋಗಿ ಫಾಲೋ ಮಾಡಿ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಸ್ಕ್ರೀನ್ಶಾಟ್ ತೆಗೆದು ಕಳಿಸಿದ್ರೆ ಅವ್ರು ನಿಮಗೆ ಡೀಟೇಲ್ಸ್.